ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ. ಇನ್ನು ಪತ್ತೆಯಾಗದ ಆರೋಪಿ, ಖಾಕಿಗೆ ಟೆನ್ಷನ್ ಟೆನ್ಷನ್. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ ಹೋಮ್ ಮಿನಿಸ್ಟರ್. ಬಾಂಬ್ ಇಟ್ಟಿರೋ ವ್ಯಕ್ತಿ ಬಗ್ಗೆ ಪ್ರಮುಖ ಸುಳಿವು ಸಿಕ್ಕಿದೆ. ಶೀಘ್ರದಲ್ಲೇ ಆರೋಪಿಯನ್ನ ಪೊಲೀಸರು ಬಂಧಿಸ್ತಾರೆ. ಬೆಂಗಳೂರಿನಲ್ಲಿ ಸಭೆ ಬಳಿಕ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ. ರಾಮನನ್ನ ಕಂಡರೆ ಕೆಲವು ದುಷ್ಟರಿಗೆ ಆಗೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೀಲದಿಂದ ಬಂದು ಹುಲಿಗಳಾಗಿದ್ದಾರೆ. ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಆರ್ ಅಶೋಕ್ ಆಕ್ರೋಶ. ಮಂಡ್ಯದಲ್ಲಿ ಗರಿಗೆದರಿದ ಲೋಕಸಭಾ ಚುನಾವಣೆಯ ಕಾವು. ಆದಿ ಚುಂಚನಗಿರಿ ಮಠಕ್ಕೆ ಸಂಸದೆ ಸುಮಲತಾ ಭೇಟಿ. ಟಿಕೆಟ್ ಘೋಷಣೆ ಮುನ್ನವೇ ಸುಮಲತಾ ಫುಲ್ ಆಕ್ಟಿವ್. ಸಿಲಿಕಾನ್ ಸಿಟಿಯಲ್ಲಿ ಅಮಾನುಷ ಕೃತ್ಯ. ಬಾಯ್ ಫ್ರೆಂಡ್ ಜೊತೆ ಸೇರಿ ತಾಯಿಯಿಂದಲೇ ಮಗು ಮೇಲೆ ಹಲ್ಲೆ. ಮಗುವಿನ ಮರ್ಮಾಂಗ ಕಚ್ಚಿ ಕೂಡಿ ಹಾಕಿ ಚಿತ್ರಹಿಂಸೆ.